congress ಅಂತಕ್ಕಂಥದ್ದೇ ಒಂದು ಹನಿ ಟ್ರ್ಯಾಪ್ ಕಂಪನಿ. ಈ ಕಂಪನಿ ಯಾರ ವಿರುದ್ಧ ಕೆಲಸ ಮಾಡ್ತದೆ ಅಂದರೆ, ಯಾರು ಅವರ ವಿರೋಧಿಸ್ತಾರೋ, ಯಾರು ಅವರನ್ನು ಪ್ರಶ್ನೆ ಮಾಡಿಸ್ತಾರೋ, ಯಾರು ಅವರ ಭ್ರಷ್ಟಾಚಾರವನ್ನು ಹೊರಗಡೆ ತರ್ತಾರೋ ಅವರನ್ನೆಲ್ಲ ಟ್ರ್ಯಾಪ್ ಮಾಡೋ ಕೆಲಸ ಅದು ಮಾಡ್ತದೆ. ಅದು ಹೊರಗಡೆಯವರನ್ನ ಮಾಡೋದಕ್ಕಿಂತ ಹೆಚ್ಚಿಗೆ congress ಒಳಗಡೆ ಇರೋ ಲೀಡರ್ಗಳಿಗೇನೆ ಟ್ರ್ಯಾಪ್ ಮಾಡ್ತದೆ. ಅದು ಬರೀ ಹನಿ ಟ್ರ್ಯಾಪ್ ಮಾತ್ರ ಅಲ್ಲ, ಫೋನ್ ಟ್ಯಾಪು ಮಾಡ್ತದೆ. ಈಗ ಅನೇಕರದು ಫೋನ್ ಟ್ಯಾಪ್ ಆಗ್ತಾ ಇದೆ ಅಂತೇಳಿ ಈಗಾಗಲೇ ಆಪಾದನೆಗಳು ಬರ್ತಾ ಇದೆ. ಇವೆಲ್ಲವುಗಳಿಗೂ ಉತ್ತರ ಕೊಡಿ ಅಂತಂದರೆ ಮುಖ್ಯಮಂತ್ರಿಗಳು ಬಾಯಿ ಮುಚ್ಚಿಕೊಳ್ತಿರ್ತಾರೆ. ಯಾಕೆಂದರೆ ನನಗೇನೋ ಅನುಮಾನ ಇದೆ, ಇವ್ರಿಗೇನ ಟ್ರ್ಯಾಪ್ ಗೀಪ್ ಯಾವುದರಲ್ಲ ಆಗಿದಾರೋ ಏನೋ ಗೊತ್ತಿಲ್ಲ ನನಗೆ. ಇವೆಲ್ಲ ಸತ್ಯ ಹೊರಗಡೆ ಬಂದುಬಿಟ್ರೆ congress ಮರ್ಯಾದೆ ಹೋಗುತ್ತೆ, ಸರ್ಕಾರದ ಮರ್ಯಾದೆ ಹೋಗುತ್ತೆ. ಅದರಿಂದ ಅಲ್ಲಲ್ಲೇ ಮುಚ್ಚಾಕಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಅವ್ರು ಇದ್ದಂಗೆ ಕಾಣ್ತದೆ. ಆದರೆ ಇದು ಮುಚ್ಚಾಕೋದು ಮಾಡೋದು ಎಷ್ಟು ತಪ್ಪೋ ಅದನ್ನು ಮುಚ್ಚಾಕೋದು ಅದಕ್ಕಿಂತ ದೊಡ್ಡ ತಪ್ಪು. ಒಂದು ಸಮಯ ಅದನ್ನು ಮುಖ್ಯಮಂತ್ರಿಗಳು ಮಾಡಲಿಲ್ಲ ಅಂದರೆ ಭಾಳ ದೊಡ್ಡ ತಪ್ಪಿಗೆ ಅವರು ಕಾರಣರಾಗ್ತಾರೆ. ಆ ಕಾರಣದಿಂದ ನಮ್ಮ ಹೋರಾಟ ಇಡೀ ರಾಜ್ಯದಲ್ಲಿ ನಡೆದಿದೆ, ಅದನ್ನು ನಾವು ಬಿಡೋದಿಲ್ಲ. ಜೊತೆಗೆ ಇವತ್ತು ಯಾರಾದರೂ BJPಯವರು ಒಂದೇ ಒಂದು ಮಾತನ್ನು ಏನಾದರೂ ಹೇಳಿಬಿಟ್ರೆ ಸಂವಿಧಾನ ಅಥವಾ ಅಂಬೇಡ್ಕರ್ ಬಗ್ಗೆ, ಇಡೀ ರಸ್ತೆಯಲ್ಲಿ congress ನವರು ಬಟ್ಟೆ ಬಿಚ್ಚಿ ಕುಣಿತಿರ್ತಾರೆ. ಆದರೆ ಇವತ್ತು ಅವರೇ ಏನು ಹೇಳಿದ್ದಾರೆ, 4% ರಿಸರ್ವೇಷನ್ನು ಮುಸಲ್ಮಾನರಿಗೆ ನಾವು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಅಂದರು. ನಾವು ವಿರೋಧ ಮಾಡಿದ್ದೀವಿ. ಮಾಡಿದ ತಕ್ಷಣ ಅದು ಸಂವಿಧಾನದ ಅಡಿಯಲ್ಲಿ ಬರೋದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಸಂವಿಧಾನಕ್ಕೆ ಅಪಚಾರ ಆಗತ್ತೆ ಅಂತ ನಾವು ಹೇಳಿದರೆ, ಸಂವಿಧಾನ ಬದಲಾಯಿಸಿ ಆದರೂ ಅವ್ರಿಗೆ ಕೊಡ್ತೀವಿ ಅಂತೇಳಿ ಅವರೇ ಹೇಳಿಕೆ ಕೊಟ್ಟು, ಇವತ್ತು ಯಾರಾದರೂ ಸಾಬೀತು ಮಾಡಿದರೆ ನಾನು ರಾಜಕೀಯ ಸನ್ಯಾಸ ತಗೊಳ್ತೀನಿ ಅಂತೇಳಿ dk shivakumar ಹೇಳ್ತಾರೆ. ಎಂಥ ವಿಪರ್ಯಾಸ ಇದು! ಇಡೀ ರಾಜ್ಯದಲ್ಲಿ ಇವತ್ತು ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ದಲಿತ ಕೆಲವು ಸಂಘಟನೆಗಳು ಹೋರಾಟ ಮಾಡ್ತೀವಿ. ಆದರೆ ಅನೇಕ ದಲಿತ ಸಂಘಟನೆಯ ಮುಖಂಡರುಗಳು ಇನ್ನೂ ಹೊರಗಡೆ ಬಂದಿಲ್ಲ. ಯಾಕೆ ಅಂತಂದರೆ ಅಂಬೇಡ್ಕರ್ಗಿಂತ ಅವರಿಗೆ congress ಸೇ ಮುಖ್ಯ. ಅಂಬೇಡ್ಕರ್ ಅವರು ಏನೋ ಆವತ್ತು ಕಷ್ಟಪಟ್ಟರು, ಒಂದಷ್ಟು ಹೋರಾಟ ಮಾಡಿದರು, ನಮಗೊಂದಷ್ಟು ರಿಸರ್ವೇಷನ್ ಕೊಟ್ಟರು, ಅದು ಮುಗೀತು ಬಿಡ್ರಿ, ಈಗ congress ಸೇ ನಮ್ಮನ್ನೆಲ್ಲ ಕಾಪಾಡ್ತಾ ಇರೋದು ಅಂತ ತಿಳ್ಕೊಂಡಿರ್ಬೇಕು ಅವರು. ಇಂಥ ಹೋರಾಟಗಾರರಿಗೆ ಅಂಬೇಡ್ಕರ್ ಅವರೇ ಬುದ್ಧಿ ಹೇಳ್ಬೇಕಷ್ಟೆ.
ಸರ್, ಈಗ Yatnal ಅವ್ರದ್ದು ಪಕ್ಷದಿಂದ ಉಚ್ಚಾಟನೆ.
ಮಾನ್ಯ ಬಸವರಾಜ್ ಪಾಟೀಲ್ Yatnal ರವರು ನಮ್ಮ ಪಕ್ಷದ ಒಂದು ಎತ್ತರದ ನಾಯಕರಾಗಿದ್ದವರು. ಆದರೆ ಇವತ್ತು ಅವರು ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಸೊ ನಾವು ಏನು ಹೈಕಮಾಂಡು ಆದೇಶ ಬರ್ತದೋ ಅದರ ಪ್ರಕಾರ ನಡೆಯತಕ್ಕಂಥವ್ರನ್ನ ಅವರೆಲ್ಲ. ಇಲ್ಲಿ ಯಾರು ಮುಖಂಡರು ಮುಖ್ಯ ಅಲ್ಲ, ಇಲ್ಲಿ ಕಾರ್ಯಕರ್ತರೇ ಮುಖ್ಯ ನಮ್ಮ ಪಕ್ಷದಲ್ಲಿ. ಆದರೆ ಹೈಕಮಾಂಡಿನ ಆದೇಶವನ್ನು ನಾವು ಯಾರೂ ಮೀರ್ತಕ್ಕಂಥದ್ದಿಲ್ಲ. ಇವತ್ತು ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ನಾವು ಅದನ್ನು ಅನಿವಾರ್ಯ ಒಪ್ಪಲೇಬೇಕು. ಆದರೆ ಇದು ಆಗಬಾರ್ದಾಗಿತ್ತು ಅನ್ನೋದು ನನ್ನ ಮಾತು. ಅಂದರೆ ಹೇಗೆ ಅಂದರೆ, ಇದಕ್ಕೆ ಹೈಕಮಾಂಡಿಂದ ಆಗಬಾರ್ದಲ್ಲ, ಮಾನ್ಯ Yatnal ಸಾಹೇಬ್ರೇ ಇತಿಮಿತಿಯಲ್ಲಿ ಹೋಗಿದ್ದರೆ ಇದೆಲ್ಲ ಸಮಸ್ಯೆ ಬರ್ತಿರಲಿಲ್ಲ. ಅವರು ವಿರೋಧ ಪಕ್ಷಗಳನ್ನು ವಿರೋಧಿಸೋದ್ರ ಬದಲು ನಮ್ಮ ಪಕ್ಷವನ್ನೇ ವಿರೋಧಿಸಿದರು ಅನ್ನೋದು ಅನೇಕ ಕಾರ್ಯಕರ್ತರ ಒಂದು ಮಾತುಗಳು. ಅನೇಕ ಸಾರಿ ನಾನು ಎಲ್ಲರಿಂದ ಇದು ಮಾಡಿದ್ದೇವೆ. ಶಿಸ್ತು ಪಕ್ಷ ಅಂತ ಮಾತಾಡ್ತೀವಿ, ಇವತ್ತು ಪಕ್ಷದಲ್ಲೇ ಶಿಸ್ತಿಲ್ಲ, ಯಾಕೆ ನೀವು ಅವರ ಬಗ್ಗೆ ಕ್ರಮ ಜರುಗಿಸಲ್ಲ ಅಂತ. ಆದ್ದರಿಂದ ಈಗ ಹೈಕಮಾಂಡು ಕ್ರಮ ಜರುಗಿಸಿದೆ. ಇವತ್ತು ಅವರು ನಮ್ಮ ಪಕ್ಷದಿಂದ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಆದರೆ ಕಾರ್ಯಕರ್ತರು ನಮ್ಮಲ್ಲಿ ಎಲ್ಲರೂ ಕೂಡ ಪಕ್ಷದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಇಲ್ಲಿ ನಾಯಕರು ಮುಖ್ಯ ಅಲ್ಲ, ಕಾರ್ಯಕರ್ತರೇ ಮುಖ್ಯ. ಆದ್ದರಿಂದ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಪಕ್ಷವನ್ನು ಕಟ್ತೇವೆ.
ಎಲ್ರಿಗೂ ಒಂದು ಪಾಠ ಆಗುತ್ತೆ ಸರ್.
ಖಂಡಿತವಾಗಿಯೂ ಅಲ್ವೇ. ಈಗ chalawadi narayanaswamy ಇಲ್ಲ ಅಂದ ತಕ್ಷಣನೇ BJP ಬಾಗಿಲು ಮುಚ್ಚೋದಿಲ್ಲ ಅಲ್ವೇ? ಯಾರೇ ಅಷ್ಟೇನೆ. ನಾವು ಪಕ್ಷಕ್ಕೆ ಅನಿವಾರ್ಯ ಅನ್ನೋದಕ್ಕಿಂತ ಪಕ್ಷ ನಮಗೆ ಅನಿವಾರ್ಯ. ಪಕ್ಷ ನಮ್ಮೆಲ್ಲರಿಗಿಂತ ದೊಡ್ಡದು. ಯಾವಾಗ ಪಕ್ಷಕ್ಕಿಂತ ನಾವೇ ದೊಡ್ಡವರು ಅಂತ ಹೋಗ್ತೀವೋ ಆ ಇಂಥ ವಿಪರ್ಯಾಸಗಳನ್ನು ಕೂಡ ನಾವು ಅನುಭವಿಸ್ಬೇಕಾಗತ್ತೆ.
ಸರ್, ಅವರೇ ಒಂದು ಕಡೆ ಹೇಳೋ ಹಾಗೆ ಅಪ್ಪ ಮಕ್ಕಳು ಕೆಂಗಣ್ಣಕ್ಕೆ ಗುರಿಯಾಗಿ ಶಿಕ್ಷೆ ಅನುಭವಿಸ್ತಾರೆ ಅಥವಾ ಸೂಟ್ ಕೇಸ್ ರಾಜಕಾರಣಗಳು ನಡೆದಿರೋದಕ್ಕೆ ನಮ್ಮನ್ನು ಈ ಥರ ಉಚ್ಚಾಟನೆ
ನೋಡಿ, ಸೂಟ್ ಕೇಸ್ ರಾಜಕಾರಣ ಎಲ್ಲಿ ನಡೀತಾ ಇತ್ತು ಅಂತೇಳಿ ಅವರೇ ಹೇಳಬೇಕು, ನನಗೆ ಗೊತ್ತಿದೆಯಾ? ಅವರು ಹೇಳಿದವ್ರಿಗೆ
ಅಂದರೆ ಹೈಕಮಾಂಡ್ಗೆಲ್ಲ ಒಳಗಡೆನೆ ರಾಜಿ ಮಾಡ್ತಾ ಇದ್ರು.
ಇದು ನಮ್ಮ ಪಕ್ಷದಲ್ಲಿ ಇಂಥದ್ದೆಲ್ಲ ಇಲ್ಲ, ಇದು congress ಪಕ್ಷ ನೋಡಿ ಹೇಳ್ತಿರ್ಬೇಕು ಅವರು. ನಾನಿವತ್ತು ವಿರೋಧ ಪಕ್ಷದ ನಾಯಕ, ನಾನು ಮೊದಲು MLC ಆದೆ, ಯಾರೂ ನನ್ನ ಹತ್ರ ಅರ್ಧ ಕಾಫಿ ಟೀ ಕುಡ್ದಿಲ್ಲ. ವಿರೋಧ ಪಕ್ಷದ ನಾಯಕ ಆದೆ, ಒಂದು ಅರ್ಧ ಕಾಫಿ ಟೀ ಯಾರೂ ಕುಡ್ದಿಲ್ಲ. ನಾನು ಇಷ್ಟೊಂದು ಸ್ವಚ್ಛವಾಗಿದೆ ನನ್ನ ಪಾರ್ಟಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಖುಷಿ ಆಗತ್ತೆ. ಅದರಲ್ಲಿ ಸೂಟ್ ಕೇಸು ಬ್ರೀಫ್ ಕೇಸು ನೀವು ಮಾತಾಡಿದರೆ ಅದು ನಿಮ್ಮ ಸಮಸ್ಯೆ, ನನ್ನ ಸಮಸ್ಯೆ ಅಲ್ಲ.
ಸರ್, ಈಗ ಹಾಲಿನ ದರ ಏರಿಕೆ.
ಈಗ ಈ congress ಇರೋದೇ ಏರಿಸಲಿಕ್ಕೆ, ಯಾವುದನ್ನು ಇಳಿಸೋ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಅವರು ಇಳಿಯೋ ಪರಿಸ್ಥಿತಿಗೆ ಬಂದವ್ರೆ. ಏರಿಸಿ ಏರಿಸಿ ಅವ್ರು ಇಳಿಯೋ ಪರಿಸ್ಥಿತಿಗೆ ಬಂದವ್ರೆ. ಪೆಟ್ರೋಲ್ ಏರಿಸಿದ್ರು, ಡೀಸೆಲ್ ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ಏರಿಸಿದ್ರು, ಹಾಲಿನ ದರ ಆವತ್ತೂ ಏರಿಸಿದ್ರು. ಇವತ್ತಿಗೆ 3 ಸಾರಿ ಏರಿಸಿದ್ದಾರೆ, 9 ರೂಪಾಯಿ ಆಗಿದೆ. ಬರೀ 4 ರೂಪಾಯಿ ಮಾತ್ರ ಹೇಳಿ ಈಗ ಏರಿಸಿದ್ದೀವಿ, ಅದನ್ನು ಇದು ಕೊಡ್ತೀವಿ ಈಗ ರೈತರಿಗೆ ಅಂತ ಹೇಳಿದ್ದೀರಿ. ನಿಮ್ಮ ಸರ್ಕಾರ ಬರಬೇಕಾದ್ರೆ ಗ್ಯಾರಂಟಿಗಳ ಜೊತೆಯಲ್ಲಿ ಘೋಷಣೆ ಮಾಡಿದ್ದೇನು, ಯಾವುದರ ಬೆಲೆನೂ ನಾವು ಏರಿಸಲ್ಲ ಅಂತ. ಮತ್ತು ಯಾಕೆ ಏರಿಸ್ತಾ ಇದ್ದಾರೆ ಅಂದರೆ ಸರ್ಕಾರ ನಡೆಸ್ಲಿಕ್ಕೆ ಅವರಿಂದ ಆಗ್ತಾ ಇಲ್ಲ. ಈಗ ದಲಿತರಿಗೆ ಬಹಳ ಅನ್ಯಾಯ, ದೋಖ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. 39,000 ಕೋಟಿ ಅವ್ರಿಗಾಗಿ ಇಟ್ಟಿದ್ದ ಮೀಸಲು ಹಣವನ್ನು ತಿಂದಾಕಿದ್ದಾರೆ. ಗ್ಯಾರಂಟಿ ನಿಮಗೆ ಕೊಡ್ತೀವಿ ಅಂದರು, ಗ್ಯಾರಂಟಿ ಕೊಡಲೇ ಇಲ್ಲ. ದಲಿತರ ಹಣ ದಲಿತರು ಕೊಟ್ಟರೆ ಗ್ಯಾರಂಟಿ ಅಲ್ಲ.
ಎಲ್ಲರಿಗೂ ಗ್ಯಾರಂಟಿ ಹಣ ಕೊಡ್ತೀವಿ, ಅವ್ರಿಗೆ ಯಾಕೆ ವಂಚನೆ ಮಾಡಿದ್ರೆ ಕೊಡ್ತೀರಾ? ವಂಚಕರ ಸಂತೆ ಇದು. congress ಅಂದ್ರೇನೆ ವಂಚಕರ ಸಂತೆ ಇದ್ದಂಗಿದು. ಈ ಸಂತೆ ವ್ಯಾಪಾರ ನಡೀತಾ ಇದೆ ಅಷ್ಟೇ.
ಜನಗಳಿಗೆ ಆಸೆ ತೋರಿಸಿ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಆಸೆ ತೋರಿಸಿ ಕಿತ್ಕೊಳ್ಳೋದು, ಸುಮ್ಮನೆ ಕಿತ್ಕೊಳ್ಳೋದಲ್ಲ, ಕದಿಯೋದು. ಅಲ್ಲಿ ಆ ಕಡೆ ತೋರಿಸ್ಬಿಟ್ಟು ಈ ಕಡೆ ಕದ್ಕೊಂಡು ಓಡೋಗ್ತಾರ, ನೋಡಿರ್ಬೇಕು ನೀವು ರಸ್ತೆಗಳಲ್ಲಿ. ಅದು ಇದು.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು, ಕುಮಾರಸ್ವಾಮಿ ಅವ್ರ ಬಗ್ಗೆ ಸಾಕಷ್ಟು ವ್ಯಾಖ್ಯಾನಗಳಾಗ್ತಿದೆ ಸರ್.
ಆ ವ್ಯಾಖ್ಯಾನಗಳಿಗೂ ನನಗೂ ಏನು ಸಂಬಂಧ ಇಲ್ಲ. ಅವ್ರು ಯಾವುದಕ್ಕೆ ಭೇಟಿಯಾಗಿದ್ದಾರೋ ಏನು ಅನ್ನೋದು ನನಗೂ ಗೊತ್ತಿಲ್ಲ.
ಅದೇ ಕುರ್ಚಿ ಗಲಾಟೆ ಒಂದು ಭಾಗ ಇರ್ಬೋದು.
ಅಲ್ಲ, ಕುರ್ಚಿಗೂ ಈಗ congress ಕುರ್ಚಿಗೂ ಕುಮಾರಸ್ವಾಮಿ ಅವ್ರಿಗೇನು ಸಂಬಂಧ?
ಬೆಂಬಲ ಸೂಚಿ
ಅಲ್ಲ,
ಹೋಗಲಿ, ಅಲ್ಲಿ ಕುರ್ಚಿ ಉರುಳು ಬೀಳ್ತಾ ಇದೆ ಅಂದರೆ ಕುಮಾರಸ್ವಾಮಿ ಅವ್ರು ಹೋಗಿ ಅದನ್ನೇನು ಕುರ್ಚಿನ ಹಿಡಿದು ಕೊಡೋಕ್ಕಾಗ್ತದ?
ನಿನ್ನೆ ಅವ್ರದ್ದೇ ಅಲ್ಲ, ನಿನ್ನೆ JDS core committee ಅಧ್ಯಕ್ಷರಾದ ಜಿ.ಟಿ. ದೇವೇಗೌಡ ಅವರೇ CM ಆಗೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿ.
ಬೆಂಬಲ ಸೂಚಿಸಿ ಇರ್ಬೋದು.
ಅವ್ರು ಕೋರ್ ಕಮಿಟಿಯಲ್ಲಿ ಇದ್ದಾರಾ ಏನೋ ನನಗೆ ಗೊತ್ತಿಲ್ಲ. ಅವ ಅಲ್ಲಿ ಕೋರ್ ಕಮಿಟಿ ಇದೆಯೇ ಅಥವಾ ಅವ್ರ ಕೋರ್ ಕಮಿಟಿ ಅಲ್ಲಿ ಇದ್ದಾರೆ ನನಗೆ ಗೊತ್ತಿಲ್ಲ. ಕುಮಾರಸ್ವಾಮಿಯವ್ರು ಹೇಳ್ಬೇಕು ಅದನ್ನು. ಕುಮಾರಸ್ವಾಮಿಯವರು ಏನಾದರೂ ಅದಕ್ಕೆ ಉತ್ತರ ಕೊಟ್ಟಿದ್ದಿದ್ರೆ ನಾವು ಹೇಳ್ಬೋದಾಗಿತ್ತು. ಸೊ ಅದು ಗೊತ್ತಿಲ್ಲ ನನಗೆ.
Thank you.